ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರೊಬ್ಬರು ಬಾಬರ್ ಅಜಂ ವಿರಾಟ್ ಕೊಹ್ಲಿ ಶೂಗಳಿಗೂ ಸಮವಲ್ಲ ಎನ್ನುವ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಹೌದು, ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಡ್ಯಾನಿಶ್ ಕನೇರಿಯಾ ಅವರು ಭಾರತ ಪಾಕಿಸ್ತಾನ ನಡುವಿನ ಬಹು ನಿರೀಕ್ಷಿತ ಟಿ20 ವಿಶ್ವಕಪ್ ಪಂದ್ಯಕ್ಕೂ ಮುನ್ನ ಯಾರು ಉತ್ತಮ ಆಟಗಾರ ಎಂದು ಹೇಳಿದ್ದಾರೆ. ಮುಂದಿನ ದಿನ ಬಾಬರ್ ಅಜಂ ಶತಕ ಗಳಿಸಿದ ತಕ್ಷಣ ನೀವು ವಿರಾಟ್ ಕೊಹ್ಲಿಯಿಂದ ಹೋಲಿಕೆಗಳನ್ನು ನೋಡ್ತೀರಿ. ವಿರಾಟ್ ಕೊಹ್ಲಿಯ ಶೂಗಳಿಗೂ ಆತ ಸಮವಲ್ಲವೆಂದು ಕನೇರಿಯಾ ಐಎಎನ್ಎಸ್ಗೆ ತಿಳಿಸಿದ್ದಾರೆ. ಯುಎಸ್ಎ ಬೌಲರ್ಗಳು ಬಾಬರ್ ಅಜಂ ವಿರುದ್ಧ ಉತ್ತಮ ಪ್ರದರ್ಶನ ನೀಡಿದ್ರು. ಅವರು ಬೌಲರ್ಗಳ ವಿರುದ್ಧ ಆಡಲು ಸಾಧ್ಯವಾಗಲಿಲ್ಲ. 40 ರನ್ ಗಳಿಸಿದ ತಕ್ಷಣ ಅವರು ಔಟ್ ಆದರು. ಅವರು ಉಳಿದುಕೊಂಡು ಪಂದ್ಯವನ್ನು ಗೆಲ್ಲಬೇಕಿತ್ತು. ಆದರೆ ಪಾಕಿಸ್ತಾನವು ಪಂದ್ಯವನ್ನು ಏಕಪಕ್ಷೀಯವಾಗಿ ಗೆಲ್ಲಬೇಕಿತ್ತು ಎಂದು ಹೇಳಿದ್ದಾರೆ. ಭಾರತವು ಪಾಕಿಸ್ತಾನವನ್ನು ಸೋಲಿಸುತ್ತದೆ. ಭಾರತವನ್ನು ಸೋಲಿಸುವ ಸಾಮರ್ಥ್ಯ ಪಾಕಿಸ್ತಾನ ತಂಡಕ್ಕಿಲ್ಲ. ಪಾಕಿಸ್ತಾನವು ವಿಶ್ವಕಪ್ಗೆ ಬಂದಾಗಲೆಲ್ಲ ಅವರು ಅವರ ಬೌಲಿಂಗ್ ಅನ್ನು ಹೊಗಳುತ್ತಾರೆ ಮತ್ತು ಅವರ ಬೌಲಿಂಗ್ ಪಂದ್ಯವನ್ನು ಗೆಲ್ಲುತ್ತದೆ ಎಂದು ಹೇಳ್ತಾರೆ. ಆದರೆ ಅವರು ಮೊದಲ ಪಂದ್ಯವನ್ನ ಸೋತರು ಎಂದು ಹೇಳಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.